ಶುಭ ಮುಂಜಾನೆ ಗೆಳೆಯರೇ. ಈ ಎಲ್ಲ ಭಕ್ತಾದಿಗಳು ಪಾದಯಾತ್ರೆ ಮೂಲಕ ಶ್ರೀಶೈಲಕ್ಕೆ ಹೋಗ್ತಾ ಇದ್ದಾರೆ. ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಿಂದ, ಮುಖ್ಯವಾಗಿ ಉತ್ತರ ಕರ್ನಾಟಕದ ಜಿಲ್ಲೆಗಳಿಂದ ಪ್ರತಿ ವರ್ಷ ಪಾದಯಾತ್ರೆ ಮೂಲಕ ಉಗಾದಿ ಹಬ್ಬದಂದು ಶ್ರೀಶೈಲವನ್ನು ತಲುಪುತ್ತಾರೆ. ನೋಡಿ, ಇನ್ನೊಂದು ಗುಂಪು ಬರ್ತಾ ಇದೆ ಇಲ್ಲಿ. ಈ ತರ ಗಾಡಿಗಳಲ್ಲಿ ದವಸ ಧಾನ್ಯ, ಅಡಿಗೆಗೆ ಬೇಕಾಗುವ ಸಾಮಾನು ಇರ್ಬೋದು, ಅವರ ಸಾಮಾನು, ವೈಯಕ್ತಿಕ ಸಾಮಾನುಗಳನ್ನೆಲ್ಲ ಹಾಕಿಕೊಂಡು ಕಾಲ್ನಡಿಗೆ ಮೂಲಕ ಶ್ರೀಶೈಲವನ್ನ ತಲುಪುತ್ತಾರೆ. ಯಾವೂರಪ್ಪ? ಜಮಖಂಡಿ. ಇವರೆಲ್ಲ ಶ್ರೀಶೈಲ ಪಾದಯಾತ್ರಿಗಳು ಗೆಳೆಯರೆ. ಬೆಳಗ್ಗೆ ಹೊತ್ತು ನಾಲ್ಕು ಐದು ಗಂಟೆಗೆ ನಡೆಯೋದು ಸ್ಟಾರ್ಟ್ ಮಾಡ್ತಾರೆ. ಯಾಕಂದ್ರೆ ಬಿಸಿಲು ಇರೋದಿಲ್ಲ ಈ ಸಮಯದಲ್ಲಿ. ಆದಷ್ಟು ದೂರವನ್ನ ಇವಾಗಲೇ ಕ್ರಮಿಸ್ಬಿಡ್ತಾರೆ. ಬಹುಶಃ ಇವರು ಮೂವತ್ತು ದಿವಸ ಅಥವಾ ಇಪ್ಪತ್ತು ಇಪ್ಪತ್ತೈದು ದಿವಸ ಮೇಲಿಂದ ಬಿಜಾಪುರ, ಜಮಖಂಡಿ ಆ ತರ ಪ್ರದೇಶದಿಂದ ನಡಿಗೆ ಸ್ಟಾರ್ಟ್ ಮಾಡಿರ್ತಾರೆ.
ಅಂತಿಮವಾಗಿ ಉಗಾದಿಯ ದಿವಸ ಅಂದ್ರೆ ಏಪ್ರಿಲ್ ಒಂಬತ್ತನೇ ತಾರೀಕು ಇವರು ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನ ಪಡೀತಾರೆ. ಕಾಲ್ನಡಿಗೆಯಲ್ಲಿ ಪ್ರತಿ ವರ್ಷ ಸಾವಿರಾರು ಭಕ್ತರು ಬರ್ತಾರೆ. ಈ ಒಂದು ಭಕ್ತಿ ಪರಂಪರೆ ಅಥವಾ ಈ ಭಕ್ತಿಯಲ್ಲಿರುವ ಶಕ್ತಿಯ ಪರಂಪರೆ ಇನ್ನೂ ಈ ಕಲಿಯುಗದಲ್ಲಿ ನಡ್ಕೊಂಡು ಬರ್ತಾ ಇದೆ ಅಂದ್ರೆ ಆಶ್ಚರ್ಯವೇ ಸರಿ. ನೋಡಿ, ಎಲ್ಲಾ ವಯಸ್ಸಿನ ವಯಸ್ಸಿನವರು ಸಹ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಹಿರಿಯರು, ಕಿರಿಯರು, ವಯಸ್ಸಾದವರು. ಆ ಇಚ್ಛಾಶಕ್ತಿ ಏನಿದೆ, ಆ ಭಕ್ತಿಯ ಶಕ್ತಿ, ಆ ನಂಬಿಕೆ ಇದನ್ನೆಲ್ಲ ಮಾಡಿಸ್ತದೆ ಗೆಳೆಯರೆ.